ಸರ್, ಈಗ ಕೊಪ್ಪಳ ಡಿಸ್ಟಿಕ್ನಾಗ ಪಿ ಒ ಎಸ್ ಅಂತ ಐತೆ ಸರ್. ಅದು ಆ ಯಂತ್ರದೊಳಗೆ ರೈತರು ಹೆಬ್ಬಟ್ಟು ತೊಗೊಂಡು ಆ ರೈತರಿಗೆ ಅಲರ್ಟ್ ಮಾಡ್ಬೇಕು ಸರ್. ಆದ್ರೆ ಕೆಲವು ಕಡೆ ಆಗ್ತಾ ಇಲ್ಲ ಅದು. ಪಿ ಒ ಎಸ್ ಸ್ಟಾಕ್ ಇರೋದ್ರಿಂದ ಕೊಪ್ಪಳಕ್ಕೆ ಸ್ಟಾಕ್ ಬರ್ತಾ ಇಲ್ಲ ಸರ್ ಸರಿಯಾಗಿ. ಅದು ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀ ಇದ್ರ ಅದು ಅದು ಎಷ್ಟು ಸ್ಟಾಕ್ ಬರ್ತಾ ಅದ್ರಾಗ ಸ್ಟಾಕ್ ಇರ್ತೈತೆ ರೀ. ರೈತರು ಹೆಂಗೆ ಹೆಬ್ಬಟ್ಟು ತೊಗೊಂಡು ಹೋಗ್ತಾರೆ, ಅಲ್ಲಿ ಮೈನಸ್ ಹಾಕ್ಯಂತ ಹೋಗುತ್ತೆ ಅದು. ಅಂದ್ರೆ ಈಗ ಅದು ಅದ್ರಾಗ ಸ್ಟಾಕ್ ಇತ್ತಂದ್ರೆ ಕೊಪ್ಪಳದಾಗ ಸ್ಟಾಕ್ ಐತೆ ಅಂತ ಅಲ್ಲಿ ಸೆಂಟ್ರಲ್ನಾಗ ಸ್ಟೇಟ್ನಾಗ ಹಿಂಗಿರುತ್ತೆ ಸರ್ ಅದು. ಆದರೂ ನಾವೆಲ್ಲ ಭಾಳ ಪ್ರಯತ್ನ ಮಾಡಿ ನಮ್ಮ ಬೋರ್ಡ್ನಾಗ ಎಲ್ಲರೂ ಪ್ರಯತ್ನ ಮಾಡಿ ಆದರೂ ತರ್ಸಾಕತ್ತೀವಿ ರೀ. ಭಾಳ ಕಡೆ ಅಲ್ಲೆಲ್ಲ ಪಿ ಎಸ್ ಸಿ ಎಸ್ ಇರ್ತಾವಲ್ಲ ಸರ್, ಕೃಷಿ ಪತ್ತಿನ ಸಹಕಾರ ಸಂಘ, ಅಲ್ಲೆಲ್ಲ ಕಳ್ಸಾಕತ್ತೀವಿ. ಆದರೂ ಅದು ಸರಿ ಆಗ್ತಾಯಿಲ್ಲ. ಆಮೇಲೆ ಎಟ್ ಎ ಟೈಮ್ ಮಳೆ ಆಗೋದಕ್ಕೆ ಪ್ಯಾಡಿನೂ ಸ್ಟಾರ್ಟ್ ಆಗಿರೋದಕ್ಕೆ ಅದು ಭಾಳ ಇದಾಗೈತೆ ಸರ್. ಅದು ಪ್ರೈವೇಟ್ನಾಗ ಸ್ಟಾಕ್ ಐತೆ ಸರ್.
ಪ್ರೈವೇಟಲ್ಲಿ ಸ್ಟಾಕ್ ಇದೆ ಸರ್, ಪ್ರೈವೇಟ್.
ಆದರೂ ಮೊನ್ನೆ ಡಿಪಾರ್ಟ್ಮೆಂಟ್ನಾಗ ಕ್ಲಿಯರ್ ಮಾಡ್ಯಾರ ರೀ. ಕೆಲವು ಕಡೆ ಹೋಗಿ ರೈಡ್ ಮಾಡ್ಯಾರ, ಕೆಲವು ಕಡೆ ಬಂದ್ ಮಾಡ್ಯಾರ, ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ಯಾರ, ಹೆಚ್ಚಿಗೆ ರೇಟ್ ಮಾಡ್ಯಾರನ್ನೆಲ್ಲ ಕೇಸ್ ಮಾಡ್ಯಾರ ಸರ್, ಮಾಡ್ಯಾರ ರೀ.
ಅಲ್ಲ, ಈಗ ಸ್ಟಾಕ್ ತೋರಿಸ್ತಾರೆ ಇಲ್ಲಿ ನಿಮ್ಮ ಕಡೆ ಸ್ಟಾಕ್ ಇದೆ, ಆಲ್ ಡಿಸ್ಟ್ರಿಕ್ಟ್ ತೋರಿಸ್ತಾರೆ, ಎಷ್ಟು ತೋರಿಸ್ತಾರೆ?
ಹಾಂ ಹಾಂ ಆಲ್ ಡಿಸ್ಟಿಕ್ ಎಲ್ಲ ಅಂಗಡಿಯಾಗ ಪ್ರೈವೇಟ್ ಅಂಗಡಿಯವ್ರು ಕರೆಕ್ಟಾಗಿ ರೈತರದ್ದು ಪಿ ವೈಸ್ ತೊಗೊಂಡು ಮಾಡ್ತಾಯಿಲ್ಲ ರೀ. ಈಗ ಅವ್ರು ಆಸಾಮಿ ಅಂತೇಳಿ ಬರ್ತಾರಲ್ಲ ರೀ, ಅವ್ರಿಗೆ ಬಂದ ಕೂಡಲೇ ಹಂಗೆ ಕೊಟ್ಬಿಡ್ತಾರೆ. ಅದು ಪಿ ವೈಸ್ ಕರೆಕ್ಟಾಗಿ ಹೆಬ್ಬೆಟ್ಟು ತೊಗೊಂಡು ಕೊಟ್ಟಂದ್ರೆ ಅದು ಮೈನಸ್ ಆದಂಗೆಲ್ಲ ಅಲ್ಲಿ ಸ್ಟಾಕ್ ಕಳಿಸ್ತಾರೆ ಸರ್ ಅವ್ರು. ನಿಮ್ಮ ಹತ್ರ ನೀವು ಇಲ್ಲಿಗೆ ಪಿ ವೈಸ್ನಾಗ ಐತಂದ್ರೆ ಏನು ಹೇಳಿದ್ರು ಕಳ್ಸಲ್ಲ ಸರ್ ಅವರು. ಸೆಂಟ್ರಲ್ ಏನು ಹೇಳಿದ್ರೆ ಎಷ್ಟು ಯೂರಿಯಾ ಕೇಳಿದ್ರೆ ಕಳ್ಸಂಗಿಲ್ಲ ರೀ ಅವ್ರು.
ಅಲ್ಲ, ಈಗ ಸ್ಟಾಕ್ ಖಾಲಿ ಆಗ್ತಾ ಇದೆ, ಯಾವಾಗ ಮತ್ತೆ ಬರುತ್ತೆ?
ಹಾಂ, ಈಗ ಗುರುವಾರ ಅಂತ ಹೇಳ್ಯಾರ ಸರ್, ಮತ್ತೆ ಕ್ರಿಪ್ಕೋದ್ದು ಬಂದರೆ ಬರ್ತಾರೆ.
ಯಾವ್ದು ಜಾಸ್ತಿ ಬೇಡಿಕೆ ಇರೋದು ಸರ್
ಈಗ ಅದು ಇದು ವರ್ಷ ಇರೋದ ಸರ್ ಇದು.
ಈ ಸತಿ ಸರ್?
ಈ ಸರಿ ಜಾಸ್ತಿ ಸ್ವಲ್ಪ ಮುಂಗಾರು ಜಲ್ದಿ ಬಂದ್ರಿಂದ ಈ ಸರಿ ಸ್ವಲ್ಪ ಯೂರಿಯಾದ ಕಠಿಣ ಐತ್ರಿ. ನಾವೇನು ಮಾಡ್ತಿದ್ವಿ ಸರ್, ಪ್ರತಿ ವರ್ಷ ಫೆಬ್ರವರಿಗೆ ನಾವು ಸ್ಟಾಕ್ ಮಾಡಿಬಿಡ್ತಿದ್ವಿ. ಈ ಸರಿ ಸ್ಟಾಕ್ ಮಾಡೋಕೆ ಯೂರಿಯಾದ ಗೊಬ್ಬರನ ಬಂದಿಲ್ಲ ರೀ. ನಾವೆಲ್ಲ ಕಂಪ್ನಿಗೆ ಫುಲ್ ಫುಲ್ ಇಂಡೆಂಟ್ ಬೇ ದಿನ ನಾವು ಟಚ್ನಾಗ ಇರ್ತೀವಿ ರೀ. ಇಂಡೆಂಟ್ ಬರೋದು ಅಷ್ಟೇ ಸರ್, ನಮ್ಗೆ ಎಷ್ಟು ಬೇಕು ಹೆಚ್ಚಿಗೆ ಬೇಕಂತೇಳಿ ಎಲ್ಲ ಹೇಳ್ಬಿಟ್ಟಿರ್ತೀವಿ. ಅಮೌಂಟು ಅದಕ್ಕೆ ಏನು ಸಮಸ್ಯೆ ಇಲ್ಲ. ಆದ್ರೆ ಅಲ್ಲಿಂದ ಸ್ಟಾಕ್ ಬರ್ತಾ ಇಲ್ಲ ಸರ್. ಎರಡು ಫ್ಯಾಕ್ಟ್ರಿ ಶಟ್ಡೌನ್ ಆಗಿದ್ದವು ಸರ್ ಮೇಂಟೆನೆನ್ಸ್ ಅಂತೇಳಿ. ಏನು ಇದು ಒಂದು ಕಂಪ್ನಿದು ಎನ್ ಎಫ್ ಎಲ್ದು ಮತ್ತು ಕ್ರಿಪ್ಕೋದು, ಅದರಿಂದ ಪ್ರೊಡಕ್ಷನ್ ಸ್ಟಾಪ್ ಮಾಡಿಬಿಟ್ಟಿದ್ರು. ಈಗ ಹೋದ ಹದಿನೈದನೇ ತಾರೀಕಿನಿಂದ ಪ್ರೊಡಕ್ಷನ್ ಚಾಲು ಮಾಡಿದ್ರಿ. ಫಸ್ಟ್ ವೀಕ್ ರೀ ಇದು ಬಂದಿರೋದು ಈಗ ಎನ್ ಎಫ್ ಎಲ್.
ಒಟ್ಟು ರೈತರಿಗೆ ಯಾವ ಸಿಗುತ್ತೆ? ಭರವಸೆ ಸಿಗುತ್ತೆ?
ಗುರುವಾರ ಕ್ರಿಬ್ಕೋ ಬರ್ತೈತೆ ಅಂತ ಹೇಳಿ ಸರ್. ಬಂದಂದ್ರೆ ಕಾಯ ಮನ್ಸ ನಾವು ನಮ್ಮ ರೈತರು ಕೇಳ್ಬಿಡ್ರಿ, ನಾವೆಲ್ಲ ನೀಟಾಗಿ ಹಂಚ್ತೀವಿ. ಒಟ್ಟು ಏನು ಗಲಾಟೆ ಮಾಡಲ್ಲ, ಎಲ್ಲರಿಗೂ ಮುಟ್ಟಿಸ್ತೀವಿ ಇದು ಸರ್.